ವಿವಿಧ ಸಮಾಜಮುಖಿ ಚಟುವಟಿಕೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡಿರುವ ದೇವದುರ್ಗ ತಾಲೂಕಿನ ಕೋಳೂರು ಗ್ರಾಮದ ರಾಚಣ್ಣ ನಾಯಕ ಅವರಿಗೆ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಲಭಿಸಿದೆ. ಇನ್ನು ರಾಚಣ್ಣ ನಾಯಕ ಪ್ರಸ್ತುತ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿಯ ರಾಜ್ಯ ಕಾರ್ಯದರ್ಶಿ. 2024-25ನೇ ಸಾಲಿನ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಆ ಮೂಲಕ ರಾಯಚೂರು ಜಿಲ್ಲೆಗೆ ಕೀರ್ತಿ ತಂದಿದ್ದಾರೆ. ಉತ್ತಮ ಸಮಾಜ ಸೇವಕರಾದ ರಾಚಣ್ಣ ನಾಯಕ ಕಳೆದ ದಶಕಗಳಿಂದ ಸಾಮಾಜಿಕ, ಸಾಂಸ್ಕೃತಿಕ, ಧಾರ್ಮಿಕ ಹಾಗೂ ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮನ್ನು ಸಕ್ರಿಯವಾಗಿ ತೊಡಗಿಸಿಕೊಳ್ಳುವ ಮೂಲಕ ಹಲವಾರು ಜನಪರ ಕಾರ್ಯಗಳಲ್ಲಿ ಮಗ್ನರಾಗಿದ್ದಾರೆ. ಅಷ್ಟೇ ಅಲ್ಲದೆ ಭ್ರಷ್ಟಾಚಾರ ವಿರುದ್ಧ ನಿರಂತರ ಹೋರಾಟ ಹಾಗೂ ಮಕ್ಕಳ ರಕ್ಷಣೆಯಲ್ಲಿ ಕಾರ್ಯನಿರ್ವಹಿಸಿದ್ದಾರೆ. ಇನ್ನು ಇವರ ಸಾಮಾಜಿಕ ಚಟುವಟಿಕೆಗಳನ್ನು ಪರಿಗಣಿಸಿ ಮಾತೃಭೂಮಿ ಸೇವಾ ಟ್ರಸ್ಟ್ ತುಮಕೂರು ಹಾಗೂ ಜೆಎಸ್ ಕ್ರಿಯೇಷನ್ಸ್ ವತಿಯಿಂದ ಗ್ರ್ಯಾಂಡ್ ಸೆವೆನ್ ಕನ್ವೆನ್ಷನ್ ಹಾಲ್ ತುಮಕೂರಿನಲ್ಲಿ ಭಾನುವಾರ ಆಯೋಜಿಸಿದ್ದ ಮಾತೃಭೂಮಿ ಸಂಭ್ರಮ ಹಬ್ಬದಲ್ಲಿ ಅವರಿಗೆ 2024-25ನೇ ಸಾಲಿನ ರಾಜ್ಯ ಮಟ್ಟದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ನೀಡಿ ಗೌರವಿಸಿದೆ. ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ರಾಚಣ್ಣ ನಾಯಕ, ಜೀವನದಲ್ಲಿ ಏನನ್ನಾದರೂ ಸಾಧಿಸಬೇಕು ಎನ್ನುವ ಆಸೆ ಇದೆ. ಸಮಾಜ ಸೇವೆ ಹಾಗೂ ಭ್ರಷ್ಟಾಚಾರ ವಿರುದ್ಧ ಹೋರಾಟ ನನ್ನ ಉತ್ತಮ ಆಯ್ಕೆಯಾಗಿದ್ದು, ಅದರಲ್ಲಿ ವಿಶೇಷವಾದುದನ್ನು ಸಾಧಿಸುತ್ತೇನೆ. ಪ್ರಶಸ್ತಿ ನನ್ನ ಜವಾಬ್ದಾರಿ ಹೆಚ್ಚಿಸಿದೆ ಎಂದು ರಾಚಣ್ಣ ನಾಯಕ ತಿಳಿಸಿದರು. ಇನ್ನು ಈ ಕಾರ್ಯಕ್ರಮದಲ್ಲಿ ಕಮಲಾ ರಾಜೇಶ್, ಅಶೋಕ್ ರೆಡ್ಡಿ, ಮಸೀಂ, ಧನಂಜಯ್, ಮಾತೃಭೂಮಿ ಸೇವಾ ಟ್ರಸ್ಟ್ನ ಸಂಸ್ಥಾಪಕಿ ಡಾಕ್ಟರ್ ಜ್ಯೋತಿ ಶ್ರೀನಿವಾಸ್ ಹಾಗೂ ಮತ್ತಿತರರು ಪ್ರಶಸ್ತಿ ಸಮಾರಂಭದಲ್ಲಿ ಉಪಸ್ಥಿತರಿದ್ದರು.
ಅದು ಇವ್ರಿಗೆ ಸಿಕ್ತು. ನನ್ಗೆ ಯಾರು ಒಂದು ಸನ್ಮಾನ ಮಾಡಿಲ್ಲ ಗೊತ್ತಾ? ಭಾರಿ ಬೇಜಾರಾಗ್ತಿದೆ. ಇಲ್ಲಿ ತಮಾಷೆಗೆ ಹೇಳಿದೆ, ನೀವೆಲ್ಲ ಸನ್ಮಾನ ಮಾಡಿಸ್ಕೊಂಡ್ರೆ ನಾನು ಮಾಡಿಸ್ಕೊಂಡು.
ನೋಡಿ.
2024-25ರ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಕೂಡ ಶ್ರೀಮಾನ್ಯರು.
ಇದರಲ್ಲಿ ಕೆಲಸ ಮಾಡೋದ್ರಿಂದ, ರಾಜ್ಯ ಕಾರ್ಯದರ್ಶಿಯಾಗಿ ಕೆಲಸ ಮಾಡೋದ್ರಿಂದ ಮೇಡಮ್ ಅವರು ನಮ್ಮನ್ನು ಗುರುತಿಸಿ ರಾಯಚೂರು ಜಿಲ್ಲೆಯಿಂದ ಕೊನೆಯ ಲಾಸ್ಟ್ ಟೈಮ್ ಇವರು ಕಾರ್ಯಕ್ರಮ, ಮೇಡಮ್ ಅವರು ಕಾರ್ಯಕ್ರಮ ಮಾಡಿದಾಗ ಕೂಡ ಸಮಾಜ ಸೇವೆಯಲ್ಲಿ ಗುರುತಿಸಿ ನನಗೆ ಪುನೀತ್ ರಾಜ್ಕುಮಾರ್ ಪ್ರಶಸ್ತಿ ಕೂಡ ನೀಡಿದ್ರು ಅವರು. ಈ ಟೈಮಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣೆ ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿ ರಾಜ್ಯ ಕಾರ್ಯದರ್ಶಿ ಆಗಿರೋದ್ರಿಂದ ಈಗ ಕೂಡ ನಮ್ಮ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಸ್ವಾಗತಿಸಿ ನಮಗೆ ಸನ್ಮಾನ ಮಾಡಿದಂತ ಮಾತೃಭೂಮಿ ಸೇವಾ ಟ್ರಸ್ಟ್ ಅಧ್ಯಕ್ಷರು ಮತ್ತು ಸಂಸ್ಥಾಪಕರಾಗಿರ್ತಕ್ಕಂಥ ಜ್ಯೋತಿ ಶ್ರೀನಿವಾಸ್ ಮೇಡಮ್ ಅವರಿಗೂ ಕೂಡ ನಾನು ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ, ನೀವು ರಾಯಚೂರು ಭಾಗ ದೇವದುರ್ಗ ಕಡೆ ಬಂದಾಗ ವಿಚಾರ ಮಾಡ್ಬೋದು. ನಾವು ಕೂಡ ನಾನೊಬ್ಬ ವಾಲ್ಮೀಕಿ ಸಮಾಜದ ಯುವಕ ಆಗಿರೋದ್ರಿಂದ ರಾಯಚೂರು ಜಿಲ್ಲೆಯ ಬೇಡರ ಸಮಿತಿಯ ರಾಜ್ಯ ಸಂಚಾಲಕರಾಗಿ ಕೂಡ ಅಲ್ಲಿ ಆ ಭಾಗದಲ್ಲಿ ಗುರುತಿಸಿಕೊಂಡಿದ್ದೀನಿ. ಮತ್ತು ಗಂಡುಗಲಿ ಕುಮಾರರಾಮ ಜನ ಕಲ್ಯಾಣ ಸಮಿತಿ ಅಂತೇಳಿ ಒಂದು ತಾಲೂಕು ಬಾಡಿಯನ್ನು ಮಾಡಿಕೊಂಡು ತಾಲೂಕು ಅಧ್ಯಕ್ಷರು ಕೂಡ ಆಗಿ ಸೇವೆ ಸಲ್ಲಿಸ್ತಾ ಇದ್ದೇನೆ. ಈ ವಯಸ್ಸಿನಲ್ಲಿ ನಾನು ಕೂಡ ಒಂದು ಸುಮಾರು ಆರು ಜನ ಪ್ರೇಮಿಗಳಿಗೆ, ಅವರು ಏನು ಲವ್ ಮಾಡಿ ನನ್ನ ಹತ್ರ ಬಂದಂತ ಪ್ರೇಮಿಗಳಿಗೆ ನಾನು ಆರು ಜನರಿಗೆ ಮದುವೆ ಕೂಡ ಈ ವಯಸ್ಸಿನಲ್ಲಿ ಮಾಡಿಸಿದ್ದೀನಿ. ನಾನು ಎಲ್ಲಾ ರೀತಿಯ ಒಂದು ಸಮಾಜ ಕಾರ್ಯಗಳನ್ನು ಮಾಡಲು ತೊಡಗಿದ್ದೀನಿ. ಆದ್ರೂ ನಂದು ನಾನು ಹೇಳಿಕೆಂಬುದು ಸರಿ ಇರಲ್ಲ ಅಂತ ಅನ್ಕೊಂಡು ನಾನು ಯಾರ ಮುಂದೆ ಕೂಡ ಸಲ್ಲಿಸಿಲ್ಲ. ಹಾಗಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಅಧ್ಯಕ್ಷ ಸ್ಥಾನ ವಹಿಸಿದಂತ ಮೇಡಮ್ ಅವರಿಗೆ ಕೂಡ ಮತ್ತು ಎಲ್ಲ ನನ್ನ ಅಣ್ಣ ತಮ್ಮಂದಿರು ಕೂಡ ಮತ್ತೊಮ್ಮೆ ವಂದಿಸುತ್ತಾ ನಾನು ಎರಡು ಮಾತು.
ರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಣೆ ಮತ್ತು ಭ್ರಷ್ಟಾಚಾರ ನಿಯಂತ್ರಣ ಮಂಡಳಿಯಲ್ಲಿ ರಾಜ್ಯ ಕಾರ್ಯದರ್ಶಿಯಾಗಿ.